KRS back water. So ಈ ಒಂದು ಬ್ಯಾಕ್ ವಾಟರ್ಗೆ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಒಂದು ಲೈವಲ್ಲಿ ನಿಮಗೆ ತೋರಿಸೋಣ ಅಂತ, ಯಾವ ರೀತಿ ಇದೆ ಟೆಂಪಲ್ಲು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ ಇಲ್ಲಿ KRS dam water ನೋಡಿ. ಸೊ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ, ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ. ತುಂಬ ಬಿಸಿಲಿದೆ ನೋಡಿ. ವ್ಯೂ ಪಾಯಿಂಟ್ ಇದು ನೋಡಿ. ಇಲ್ಲಿ ಮಂಟಪ, ಒಳ್ಳೆ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರ್ಯಾರು ಬಂದಿಲ್ಲ ಸೊ ಇಲ್ಲೇ ನೋಡ್ಕೋಬೋದು ಲೈವಲ್ಲೇ. ಇದು ಮಂಡ್ಯ ಜಿಲ್ಲೆ KRS back water ಅಂತಾರೆ, ವೇಣುಗೋಪಾಲ ಸ್ವಾಮಿ ಟೆಂಪಲ್. ನಿಮಗೆ ಒಳಗಡೆ ಮೊಬೈಲ್ ಅಲೋ ಇರೋದಿಲ್ಲ ವಿಡಿಯೋಗ್ರಫಿ ಮಾಡೋದಕ್ಕೆ. ಸೊ ಇದೆಲ್ಲ ಔಟ್ಡೋರ್ ಏನಿದೆ, ಔಟ್ಡೋರ್ ಆಗಿರುತ್ತೆ ನೋಡಿ. ಫುಲ್ ತೋರಿಸ್ತೀನಿ ಇಲ್ಲಿ. ಇದೆಲ್ಲ ವ್ಯೂಸ್ ತುಂಬ ಚೆನ್ನಾಗಿದೆ. ನೀರೇನಾದ್ರು ಬಂದಾಗ ಇಲ್ಲಿವರೆಗೂ ಸಹ ನೀರು ಬರುತ್ತೆ, ಫುಲ್ಲು ನೀರಿದ್ದಾಗ. ಈಗ ಸ್ವಲ್ಪ ನೀರು ಖಾಲಿ ಆಗಿರೋದ್ರಿಂದ ನಿಮ್ಗೆ ಅಲ್ಲಿ ಕಾಣ್ತಾ ಇರುತ್ತೆ. ಸೊ ನೀರೇನಾದ್ರು ಜಾಸ್ತಿ ಆಯಿತು ಅಂತಂದಾಗ ನೋಡಿ ಈ ಒಂದು ಏನಿದೆ, ಸೊ ಇಲ್ಲಿವರೆಗೂ ಸಹ ನಿಮಗೆ ವಾಟರ್ ಲೆವೆಲ್ ಬರುತ್ತೆ. ಸೊ ವಾಟರ್ ಲೆವೆಲ್ ಇಲ್ಲೆಲ್ಲ ನಿಮಗೆ ಫುಲ್ಲು ನೀರು ಬಂದ್ಬಿಡುತ್ತೆ. ಒಂದೊಂದು ಸಲ ಎಲ್ಲ ಇಲ್ಲಿ ನಿಂತಿದ್ದೀವಿ ನೋಡಿ, ಇಲ್ಲಿವರೆಗೂ ಸಹ ವಾಟರ್ ಬಂದಿದೆ. ಸೊ ಇಲ್ಲಿವರೆಗೂ ನೋಡಿ ಮಂಟಪ. ಸೊ ಯಾವ ಥರ ಇದೆ ಅನ್ನೋದು. ಸೇಮು ದೇವಸ್ಥಾನ ಆ ಒಂದು ಇದರಲ್ಲಿ ಇತ್ತು ಅಂತ. ಸೊ ಅದೇ ದೇವಸ್ಥಾನನ ತಂದು ಇಲ್ಲಿ ಹೊರಗಡೆ ನಿಮಗೆ ಒಂದು ನಿರ್ಮಾಣನ ಮಾಡಿರುವಂಥದ್ದು ನೋಡಿ. ಇಲ್ಲೆಲ್ಲ ಇವಾಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲೂ ಒಂದು ಇದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ತೋರಿಸ್ತೀನಿ ನಾನು ನಿಮಗೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಕಲ್ಲು ಕಾಲೆಲ್ಲ ಸುಡ್ತಾ ಇದೆ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಯಾರು ಮುಟ್ಟಬಾರ್ದು ಅಂತ ಇದು ಮಾಡಿದ್ದಾರೆ.
ಇರ್ಲಿ, ನೆನಪು. ಇವಾಗ ಹಂಪಿಲಿ ಇದ್ದೀನಿ ಅಂತ ಹಾಕೋತೀನಿ ಸ್ಟೇಟಸ್.
ನೋಡಿ ಯಾವ ಥರ ಇದೆ ಅಂತ ನಿಮಗೆ ಫುಲ್ ಸೈಜ್ ಇದೆಲ್ಲ ತೋರಿಸ್ತೀನಿ ನೋಡಿ. ನಿಮ್ಗೆ ಇಲ್ಲಿ ಸುತ್ತಮುತ್ತ ನೋಡ್ಕೊಳ್ಳಿ ಎಲ್ಲ ವ್ಯೂ ಪಾಯಿಂಟ್ಸ್ಗಳು. ಇದು ಟೆಂಪಲ್ ಸುತ್ತಮುತ್ತ ಏನಿದೆ ಒಂದು ಟೆಂಪಲ್ ಸುತ್ತಮುತ್ತ ಆಗಿರುತ್ತೆ. ಸೊ ಡೈರೆಕ್ಟಾಗಿ ಬನ್ನಿ, ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ಯಾವ ರೀತಿ ಇದೆ ಏನು ಎತ್ತ ಅಂತ ಒಂದ್ಸಲ. ಹಾಗಾಗಿ ಏಯ್ ನೋಡಿ ವ್ಯೂಸು. ಸೊ ವಿಡಿಯೋ ಚೆನ್ನಾಗಿದೆ ನೋಡ್ಕೊಳ್ಳಿ. ಸೊ ವ್ಯೂಸ್ ಏನಾದ್ರು ಚೆನ್ನಾಗಿದೆ ಅಂತಂದರೆ ಒಂದ್ಸಲ ವಿಸಿಟ್ ಮಾಡಿ. ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ, ಸೊ ಮೇಯ್ನ್ ಗರ್ಭಗುಡಿ ಅಲ್ಲಿದೆ. ಸೊ ನಿಮಗೆ ಅಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ, ಹಾಗಾಗಿ ಸೊ ಈ ಒಂದು ಟೆಂಪಲ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಇದೇ ಥರ ಲೈವ್ಸ್ಗಳು ನಿಮಗೆ ಒಂದು ಯಾವ್ದಾದ್ರು ಟೆಂಪಲ್ಸು ಒಂದು ವಿಶೇಷತೆ ಯಾವ್ದಾದ್ರು ಇತ್ತು ಅಂತಂದರೆ ನಾನು ನಿಮಗೆ ಒಂದು ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, thank you. ಯಾರೆಲ್ಲ live ವಾಚ್ ಮಾಡಿದ್ದೀರಾ, ಸೊ ಒಂದು ಲೈಕ್ ಮಾಡಿ ಎಲ್ಲರೂ ಸಹ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.